ಗ್ರಾಮದ ಸಹಕಾರ ಸಂಘದ ಆಡಳಿತ ಮಂಡಳಿ ನಿರ್ದೇಶಕರ ಒಟ್ಟು ಹನ್ನೊಂದು ಸ್ಥಾನಕ್ಕಾಗಿ ನಡೆದ ಚುನಾವಣೆಯಲ್ಲಿ ಹನ್ನೊಂದು ಸ್ಥಾನದಲ್ಲಿ ಬಿಜೆಪಿ ಭರ್ಜರಿ ಗೆಲುವನ್ನ ಸಾಧಿಸಿತು. ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಬೆಳ್ಳುಬ್ಬಿ ಗ್ರಾಮದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಆಡಳಿತ ಮಂಡಳಿಯ ಒಟ್ಟು ಹನ್ನೊಂದು ನಿರ್ದೇಶಕ ಸ್ಥಾನಕ್ಕಾಗಿ ನಡೆದಂತಹ ಚುನಾವಣೆಯಲ್ಲಿ ಒಟ್ಟು ಇಪ್ಪತ್ತೆರಡು ಅಭ್ಯರ್ಥಿಗಳು ಸ್ಪರ್ಧಿಸಿದರು. ಸಾಲಗಾರ ಸಾಮಾನ್ಯ ಕ್ಷೇತ್ರದಿಂದ ಚಿಕ್ಕಪ್ಪ ರಾಮಪ್ಪ ಕೋಲಕಾರ ಎರಡ್ನೂರ ನಲವತ್ತೆಂಟು, ಶ್ರೀಕಾಂತ ಹನುಮಂತ ಪತ್ತಾರ ಎರಡ್ನೂರ ನಲವತ್ತೆಂಟು, ಪ್ರಕಾಶ ಕಲ್ಲಪ್ಪ ಉಪ್ಪಾರ ಎರಡ್ನೂರ ನಲವತ್ತೇಳು, ಮಹೇಶ ಬಸಪ್ಪ ದಿವಟಗಿ ಎರಡ್ನೂರ ನಲವತ್ತೈದು, ಹನುಮಂತ ಚಂದ್ರಶೇಖರ ರಬಕವಿ ಎರಡ್ನೂರ ಇಪ್ಪತ್ಮೂರು, ಸಾಲಗಾರ ಮಹಿಳೆ ಕ್ಷೇತ್ರದಿಂದ ಶಾಮ್ಯವ್ವ ಮಳೆಪ್ಪ ಸುನಗದ ಎರಡ್ನೂರ ನಲವತ್ತೆಂಟು, ಕಮಲವ್ವ ಸಂಗಪ್ಪ ಹಡಪದ ಎರಡ್ನೂರ ಮೂವತ್ನಾಲ್ಕು, ಹಿಂದುಳಿದ ವರ್ಗ ಅ ಕ್ಷೇತ್ರದಿಂದ ಯಂಕಪ್ಪ ರುದ್ರಪ್ಪ ಹಿರೇಕುರುಬರ ಎರಡ್ನೂರ ಮೂವತ್ತಾರು, ಹಿಂದುಳಿದ ವರ್ಗ ಬ ದಿಂದ ಸುರೇಶ ಶ್ರೀಶೈಲ ಕಲ್ಯಾಣ ಶೆಟ್ಟಿ ಎರಡ್ನೂರ ಮೂವತ್ತಾರು, ಪರಿಶಿಷ್ಟ ಜಾತಿ ಕ್ಷೇತ್ರದಿಂದ ಮಳೆಪ್ಪ ರಾಮಪ್ಪ ಹರಿಜನ ಎರಡ್ನೂರ ಅರವತ್ತೆರಡು, ಬಿನ್ ಸಾಲಗಾರ ಕ್ಷೇತ್ರದಿಂದ ಹಣಮಂತ ವೆಂಕಪ್ಪ ಭೂಸರೆಡ್ಡಿ ನಲವತ್ತೊಂದು ಪದಗಳನ್ನ ಪಡೆದು ಆಯ್ಕೆಯಾಗಿದ್ದಾರೆ ಅಂತ ಚುನಾವಣೆ ರಿಟರ್ನಿಂಗ್ ಆಫೀಸರ್ ಕೆಬಿ ಗುಡದಿನ್ನಿ ಚುನಾವಣೆ ಫಲಿತಾಂಶವನ್ನ ಘೋಷಣೆ ಮಾಡಿ ಪ್ರಮಾಣ ಪತ್ರವನ್ನ ನೀಡಿದರು. ಚುನಾವಣೆ ಪ್ರಕ್ರಿಯೆಯಲ್ಲಿ ಸಹಾಯಕ ಚುನಾವಣೆ ಅಧಿಕಾರಿಗಳಾಗಿ ಹಂಗರಗಿ ಸರ್, ರವಿ ಬಾಟಿ, ಗಿಡ್ಡಪ್ಪ ಗೋಳ ಸೇರಿದಂತೆ ಪಿಕೆಪಿಎಸ್ ಸಿಬ್ಬಂದಿಗಳು ಕಾರ್ಯನಿರ್ವಹಿಸಿದರು. ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಬಬಲೇಶ್ವರ ಪೊಲೀಸ್ ಠಾಣೆ ಪಿಎಸ್ಐ ನೇತೃತ್ವದಲ್ಲಿ ಸೂಕ್ತ ಪೊಲೀಸ್ ಬಿಗಿ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ನಂತರ ಗ್ರಾಮದಲ್ಲಿ ಮುರಿಗೆಪ್ಪ ಕಲ್ಯಾಣ ಶೆಟ್ಟಿ, ಗುರುಸಂಗಪ್ಪ ಕರೇಣಿ ನೇತೃತ್ವದಲ್ಲಿ ಗೆಲುವು ಸಾಧಿಸಿದ ಅಭ್ಯರ್ಥಿಗಳು ತಮ್ಮ ಮುಖಂಡರು ಬೆಂಬಲಿಗರೊಂದಿಗೆ ಪರಸ್ಪರ ಗುಲಾಲು ಎರಚಿ ಪಟಾಕಿಯನ್ನ ಸಿಡಿಸಿ ಆರತಿ ಬೆಳಗಿ ವಿಜಯೋತ್ಸವವನ್ನ ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದಂತಹ ಮುಖಂಡ ಗುರುಸಂಗಪ್ಪ ಕರೇಣಿ, ಈ ಚುನಾವಣೆಯಲ್ಲಿ ಮತದಾರ ಪ್ರಭುಗಳು ಅಚ್ಚರಿಯ ಫಲಿತಾಂಶವನ್ನ ನೀಡಿದ್ದಾರೆ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು. ಪೇನಾಲ್ನಲ್ಲಿ ಸ್ಪರ್ಧಿಸಿದ ಹನ್ನೊಂದು ಅಭ್ಯರ್ಥಿಗಳಲ್ಲಿ ಹನ್ನೊಂದು ಸಹ ಗೆಲುವು ಸಾಧಿಸಿದ್ದಾರೆ. ನಮ್ಮ ಪೇನಾಲ್ ಬೆಂಬಲಿಸಿದ ಮತದಾರರಿಗೆ, ಗ್ರಾಮದ ಗುರು ಹಿರಿಯರಿಗೆ ಈ ಗೆಲುವು ಸಮರ್ಪಣೆಯಾಗಿದೆ ಅಂತ ಮಾತನಾಡಿದರು. ಮುರುಗೆಪ್ಪ ಕಲ್ಯಾಣ ಶೆಟ್ಟಿ ಸಹ ತಮ್ಮ ಅನಿಸಿಕೆಯನ್ನ ವ್ಯಕ್ತಪಡಿಸಿದರು.
ಸಾವಿರದ ಇಪ್ಪತ್ತೈದರಂದು ನಡೆದ ಆಡ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ಸಾಲಗಾರ ಸಾಮಾನ್ಯ, ಸಾಲಗಾರ ಪರಿಶಿಷ್ಟ ಜಾತಿ, ಸಾಲಗಾರ ಪರಿಶಿಷ್ಟ ಪಂಗಡ, ಸಾಲಗಾರ ಹಿಂದುಳಿದ ಅ ವರ್ಗ, ಸಾಲಗಾರ ಹಿಂದುಳಿದ ಬ ವರ್ಗ, ಸಾಲಗಾರ ಮಹಿಳಾ ಹಾಗೂ ಸಾಲಗಾರರಲ್ಲದ ಭಿನ್ನ ಸಾಲಗಾರ ಸ್ಥಾನದಿಂದ ವಿವಿಧೋದ್ದೇಶದ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿ ಬೆಳ್ಳುಬ್ಬಿ, ತಾಲೂಕು ಬಬಲೇಶ್ವರ, ಜಿಲ್ಲಾ ವಿಜಯಪುರ ಇದರ ಆಡಳಿತ ಮಂಡಳಿಯ ನಿರ್ದೇಶಕರ ಚುನಾವಣೆಗೆ ಸ್ಪರ್ಧಿಸಿ ಈ ಕೆಳಕಂಡ ಅಭ್ಯರ್ಥಿಗಳು ಚುನಾವಣೆಯಲ್ಲಿ ಸಹಕಾರ ಸಂಘಗಳ ನಿಯಮಗಳ ಹತ್ತೊಂಬತ್ತು ನೂರ ಅರವತ್ತು ನಿಯಮ ಹದಿನಾಲ್ಕು ನಲ್ಲಿ ಉಪ ಉಪಬಂಧನಾನುಸಾರ ನಾನು ಈ ಕೆಳಕಂಡ ಅಭ್ಯರ್ಥಿಗಳು ಅವರ ಹೆಸರಿನಲ್ಲಿ ಎದುರಿನಲ್ಲಿ ತೋರಿಸಿರುವ ಮತಸ್ಥಾನ ಕ್ಷೇತ್ರದಿಂದ ಕ್ರಮಬದ್ಧವಾಗಿ ಚುನಾವಣೆತರಾಗಿದ್ದಾರೆಂದು ಘೋಷಿಸುತ್ತೇನೆ. ಚಿಕ್ಕಪ್ಪ ರಾಮಪ್ಪ ಕೋಲ್ಕಾರ್ ಸಾಲಗಾರ ಸಾಮಾನ್ಯ, ಶ್ರೀಕಾಂತ್ ಹನುಮಂತ್ ಪತ್ತಾರ್ ಸಾಲಗಾರ ಸಾಮಾನ್ಯ, ಪ್ರಕಾಶ್ ಕಲ್ಲಪ್ಪ ಉಪ್ಪಾರ್ ಸಾಲಗಾರ ಸಾಮಾನ್ಯ, ಮಹೇಶ್ ಬಸಪ್ಪ ದಿವಟಗಿ ಸಾಲಗಾರ ಸಾಮಾನ್ಯ, ಹನುಮಂತ್ ಚಂದ್ರಶೇಖರ್ ರಬಕವಿ ಸಾಲಗಾರ ಸಾಮಾನ್ಯ, ಶಾಯವ್ವ ಮಳೆಯಪ್ಪ ಸುನಗದ್ ಸಾಲಗಾರ ಮಹಿಳೆ, ಕಮಲವ್ವ ಸಂಗಪ್ಪ ಹಡಪದ್ ಸಾಲಗಾರ ಮಹಿಳೆ, ಯಂಕಪ್ಪ ರುದ್ರಪ್ಪ ಹಿರೇಕುರ್ಬರ್ ಸಾಲಗಾರ ಹಿಂದುಳಿದ ಅ ವರ್ಗ, ಸುರೇಶ್ ಶ್ರೀಶೈಲ್ ಕಲ್ಯಾಣ್ ಶೆಟ್ಟಿ ಸಾಲಗಾರ ಹಿಂದುಳಿದ ಬ ವರ್ಗ, ಮಳೆಯಪ್ಪ ರಾಮಪ್ಪ ಹರಿಜನ್ ಸಾಲಗಾರ ಪರಿಶಿಷ್ಟ ಜಾತಿ, ಹನುಮಂತ ಯಂಕಪ್ಪ ಭೂಸರೆಡ್ಡಿ ಸಾಲಗಾರರ ಭಿನ್ನ ಸಾಲಗಾರ.
ಒಂದು ಮೋದಿ ಫೋಟೋ ಇದ್ರೆ ನಡೀತಿತ್ತು, ಈ ಮೋದಿ ಫೋಟೋ ಇದ್ರೆ ಬ್ಯಾಡ ಬರ್ರಿ ನಡೀತೈತಿ.
ಮುಂದಕ್ಕೆ ಬಾ ಬಾಳ.
ಏ ಮಳ್ಯಪ್ಪ, ಹಿಂಗ್ ಮಾಡ್ರ ನೀ ಹಿಂದೆ.
ಈ ಕಡೆ ನೋಡ್ರಿ ಮಾಡು ಕೈಯ.
ಹಾ ಬಿಡ.
ಸರ ಕೊಡ್ರು. ಮಾಡು ಕೈಯ.
ಹಾ ಬಿಡ.
ಸರ ಕೊಡ್ರು.
ಐದು ನಿಮಿಷ
ಸಹಿ ಮಾಡೋದು ಬಾ ಬಾ ನಿಂದು. ಜಲ್ದಿ ಬಾ, ಜಲ್ದಿ ಬಾ.
ಇದು ಬರ್ರಿ ಗುರು ಸರ್, ಎಲ್ಲಾರು ಬರ್ರಿ, ಒಟ್ಟು ಬರ್ರಿ.
ಬರ್ರಿ ಸುರೇಶ್.
ಮತ್ತೆ ಬಾ ಮುಂದಕ್ಕೆ.
ಸಮ ಬಾ, ಸಮ.
ಮನೆ ಮನುಷ್ಯ.
ಒಟ್ಟು ಭಾಳ ನಮಸ್ಕಾರ ಮಾಡಿ ಹಿಂಗ ಹೋಗೋಣ, ಅದ ಭಾಳ ನಿಮ್ಗೆ ಹಂಗ ಹಿಂಗ ಹೋಗೋಣ.
ಆತ ಹೇಳ್ಬಿಡ್ರಿ, ಇಲ್ಲಿ ಮೆಂಡ್ ಆತ ಹೇಳ್ಬಿಡ್ರಿ. ಒಟ್ಟು ಗದ್ದಲ್ದಾಗ ಇದು ಆಗೋದಿಲ್ಲ.
ಬಂಧುಗಳಲ್ಲಿ ನಾನು ನಮಸ್ಕಾರ ಮಾಡುತ್ತಾ, ಎಲ್ಲರೂ ಹನ್ನೊಂದಕ್ಕೂ ಹನ್ನೊಂದು ಪೆನಲ್ ಆರಿಸಿ ಬಂದಿದ್ದೆವು. ಭಾಳ ಪ್ರಚಂಡ ಬಹುಮತದಿಂದ ಬಂದೆವು. ಎಲ್ಲರೂ ಸಹಮತದಿಂದ ಎಲ್ಲರೂ ಓಟು ಕೊಟ್ಟು ಹೆಚ್ಚಿನ ಲೀಡಲ್ಲಿ ತಂದಾರೆ. ಭಾಳ ಪ್ರಯತ್ನ ಮಾಡಿ ನಮ್ಮ ಕಾರ್ಯಕರ್ತರು ಇವತ್ತು ಬೆಳತನ ಅಡ್ಡಾಡಿ ಬೆಳತನ ಎಲ್ಲರಿಗೆ ಇದು ಎಂಟು ಹನ್ನೊಂದಕ್ಕೆ ಹನ್ನೊಂದು ತರ್ಬೇಕು ಭಾಳ ಕಷ್ಟ ಆಗೈತಿ. ಕಷ್ಟ ಇಷ್ಟ ಆಗಿಲ್ಲ ಎಲ್ಲ. ಅದು ಹೇಳಿ ಇತಿಹಾಸ ಭಾಳ ಹಿಂದಿನ ತೆಗೆದ್ರಿ, ಎಲ್ಲರಿಗೂ ಗೊತ್ತೈತಿ ವಿಷಯ. ಇದು ಪ್ರಯತ್ನ ಮಾಡಿ ಎಲ್ಲರೂ ನನ್ನ ಕಾರ್ಯಕರ್ತ ಬಂಧುಗಳಿಗೂ ಹಾಗೂ ನನ್ನ ಆತ್ಮೀಯತೆ ಗೆಳೆಯರಿಗೂ, ನನ್ನ ಅಕ್ಕ ತಂಗಿಯರು, ನನ್ನ ಅಣ್ಣ ತಮ್ಮರಿಗೆ ಮತ್ತು ಬಂದಾರ ಬಾಂಧವರು ಅವ್ರು ಹೆಚ್ಚಿನವ್ರು, ಎಲ್ಲರಿಗಿಂತ ಹೆಚ್ಚಿನವ್ರು. ಅದಕ್ಕಿಂತ ಎಲ್ಲರ ದೇವ್ರ ಆಶೀರ್ವಾದ ನಮಗೆ ಭಾಳ ಮಹತ್ವ ಐತಿ. ಎಲ್ಲರೂ ಅಲ್ಲಿ ಹೋದ್ರೆ ನಮ್ಗೆ ಗೆಲುವೂ ಆಗೈತಿ, ಸೋಲಂತರೂ ಆಗಿಲ್ಲ ಇನ್ನೂವರೆಗೆ. ಆದ್ರೆ ಇದು ಹಿಂಗೆ ಬೆಳ್ಕೊತ ಹೋಗ್ಲಿ ಅನ್ನೋದು ನನ್ನ ಅಭಿಪ್ರಾಯ. ಹಿಂಗೆ ನಾವು ಒಗ್ಗಟ್ಟಾಗಿ ಹನ್ನೊಂದಕ್ಕೆ ಹನ್ನೊಂದು ಮಂದಿ, ನಾವು ಹನ್ನೊಂದು ಮಂದಿ ಇದ್ರು ಒಂದು ಎಲ್ಲರೂ ಒಂದೊಂದು ಜಾತಿ ಇರೋದು. ನಾವು ಜಾತಿ ಅಂದ್ರೆ ಒಂದೇ ಕುಟುಂಬದಾಗ ಇದ್ದಂಗೆ ನಾವು ಈ ಒಂದೇ ಕುಟುಂಬದಾಗ ಇದ್ದಂಗೆ ಬಂದು ಭಾಳ ವಿಶ್ವಾಸದಿಂದ ಆ ಜಾತಿ ಈ ಜಾತಿ ಮಾಡ್ಕೊಂಡಿಲ್ಲ ನಾವು. ಒಂದೇ ಕುಟುಂಬ ನಮ್ಮದು. ಆತ್ಮೀಯತೆಯಾಗಿ ಓಟ್ ಆರಿಸಿ ಭಾಳ ಪ್ರಚಂಡ ಬಹುಮತದಿಂದ ಇದು ಒಂದು ನಮ್ಮ ಬೆಳ್ಳುಬ್ಬಿ ಗ್ರಾಮದ ಇತಿಹಾಸದಾಗ ಪುಟದಾಗ ಬರೆದು ಇಡಬೇಕಾಗೈತಿ. ಹನ್ನೊಂದಕ್ಕೆ ಹನ್ನೊಂದು ಪ್ಲ್ಯಾನ್ ಮಾಡಿದ್ವಿ, ಚಲೋ ಆಯ್ತು. ದೇವರ ಆಶೀರ್ವಾದ, ಜನರ ಆಶೀರ್ವಾದ, ಎಲ್ಲರೂ ನನ್ನ ತಾಯಿ ತಂದೆ ಮತ್ತು ನನ್ನ ಅಕ್ಕ ತಂಗಿಯರು ಎಲ್ಲರೂ ಪ್ರೀತಿಯಿಂದ ಮಾಡ್ಯಾರ. ಇದಕ್ಕೆ ಎಲ್ಲರೂ ಸಹಮತದಿಂದ ಬಹುಮತದಿಂದ ಆರಿಸಿ ಬಂದಿರು ಸರ್.
ಯಾವ ಬೆಂಬಲಿತ ಪೆನಲ್ ಸರ್ ಇದು?
ಈ ಇದು ಎಲ್ಲರೂ ನಮ್ಮ ಎಲ್ಲ ಜಾತಿಗಳು ಬೆಂಬಲ ಇದೆ ಸರ್.
ಕಾಂಗ್ರೆಸ್ ಅಥವಾ ಬಿಜೆಪಿ ರೀ?
B J P sir. Ijugouda penal ಇಜುಗೌಡ್ರು penal sir. ನಿಜವಾಗ್ಲೂ ಹೇಳ್ಬೇಕಂದ್ರೆ ಅವರಿಂದ ಅವ್ರ ಆಶೀರ್ವಾದ ತೊಗೊಂಡು ಇಜುಗೌಡ್ರ ಆಶೀರ್ವಾದ ಮೇಲಿಂದ ನಾವು shivanand patil ಶಿವ ಇಜುಗೌಡ್ರು ತೊಗೊಂಡು ಬ- ಪ್ರಚಂಡ ಬಹುಮತದಿಂದ ಆಶೀರ್ವಾದ ಸರ್. ಅವ್ರ ವಿಶ್ವಾಸಕ್ಕೆ ತೊಗೊಂಡು ಅವ್ರು ಎಲ್ಲರೂ ವಿಶ್ವಾಸ ತೊಗೊಂಡು ಪೆನಾಲ್ ಮಾಡ್ಕೋತ ಬಂದ ಇದೊಂದು ಭಾಳ ನಮ್ಗೆ ಹೆಮ್ಮೆ ಅನ್ಸತ್ತೆ ಸರ್. ಇದು ನಾವು ಹಿಂದೊಮ್ಮೆ ಆಗ್ಯಾವ ಸರ್, ಗ್ರಾಮ ಪಂಚಾಯತ್ಗೂ ಏಳಕ್ಕೆ ಏಳು ಆಗ ಎಂಟಕ್ಕೆ ಎಂಟು ಆಗ್ಯಾವ ಸರ್. ಈ ಹೊಳ್ಳಿ ಹನ್ನೊಂದಕ್ಕೆ ಹನ್ನೊಂದು ಸರ್. ಇದು ನಮಗೆ ಭಾಳ ಖುಷಿ ಅಂದ್ರೆ ಇದು ಯಾರಿಗೂ ತುಂಬ ಹೇಳಲ್ಲ ಅಷ್ಟು ಸಂತೋಷ ಆಗೈತೆ ರೀ. ಅದಕ್ಕಾಗಿ ಎಲ್ಲರಿಗೂ ನಮ್ಮ ಬ- ಮತದಾರ ಬಾಂಧವರಿಗೆ ನಾ ಎಲ್ಲರೂ ಕೈ ಮುಗಿದು ಹೇಳ್ತೀನಿ, ನಿಮ್ಮ ನಿಮ್ಮ ಋಣ ಎಲ್ಲರೂ ಹನ್ನೊಂದು ಮಂದಿ ಮುಟ್ಟಿಸ್ತೀವಿ ಅನ್ನೋ ಭರವಸೆಕಾಯಿ ನೀವು ಮುಟ್ಟಿಸ್ತೀವಿ, ಬಿಡಂಗಿಲ್ಲ. ಇದನ್ನ ಎಲ್ಲ ಏನು ಐದು ವರ್ಷ ಏನೈತೆ ಸರ್, ನಿಮ್ಮ ಋಣ ಮುಟ್ಟಿಸಿ ನಾವು ನಿಮ್ಗೆ ಹೌದನ ಕೆಲಸ ಮಾಡ್ತೀವಿ ಅನ್ನೋ ಜವಾಬ್ದಾರಿ ನಮ್ಮದೇ ಸರ್.
ಇವತ್ತ ಒಂಬತ್ತು ಹನ್ನೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಈ society P K P S ಚುನಾವಣೆ ನಮ್ಮ ಪಿನಾಲ್ಕ ಬಿ ನಮ್ಮ ಪಿನಾಲ್ಕ ಏಳಕ್ಕೆ ಏಳು ಹನ್ನೊಂದು ಹನ್ನೊಂದಕ್ಕೆ ಹನ್ನೊಂದು ಎಲ್ಲ ಮೆಂಬರ್ನ ಆಯ್ಕೆ ಮಾಡಿ ಆಶೀರ್ವಾದ ಮಾಡಿದಕ್ಕೆ ಅವರಿಗೆ ತುಂಬ ಧನ್ಯವಾದಗಳನ್ನು ಹೇಳಿ, ಸತತ ಹದಿನೈದು ವರ್ಷ ಒಳ್ಳೆ ರೀತಿಯಿಂದ ನಡೆಸ್ಕೊಂಬಂದಾರ. ಇವತ್ತು ಹೊಸ ಮೆಂಬರ್ ಆಯ್ಕೆ ಆಗಿ ಕೆರಿಂದ ಮತ್ತು ಎಲ್ಲ ಮತದಾರರು ಇದಕ್ಕಿಂತ ಹೆಚ್ಚಿಗೆ ಅದನ್ನು ಒಳ್ಳೆ ರೀತಿಯಿಂದ ನಡ್ಸಾಕ ಒಳ್ಳೆ ಯುವಕರನ್ನ ಆಯ್ಕೆ ಮಾಡಿಕೊಟ್ಟಾರ. ಈಗ ಮೊದಲು ಬಂದಿದ್ದಕ್ಕಿನ್ನೂ ಹೆಚ್ಚಿಗೆ ಅದನ್ನೊಂದು ಒಳ್ಳೆ ರೂಪಕ್ಕೆ ತರಬೇಕಂತ ಆ ಡೈರೆಕ್ಟ್ಗಳಿಗೆ ಇವತ್ತು ವಿನಂತಿ ಮಾಡ್ಕೊತಾನ. ಇವತ್ತು ಲಂಕಾಕ್ ಹೋದವರೆಲ್ಲ ರಾವಣ ಆಗೋದಿಲ್ಲ, ಏನೇನೋ ಮಾತಾಡಿದ್ರ. ಆದರೂ ನಮ್ಮಲ್ಲಿ ನಾವು ಯಾವತ್ತು ಬಡವ್ರು ಕೂಡ ಅದೇವು, ಬಡವ್ರು ಕೂಡನ ಇರ್ತೇವು. ನಮ್ಮ ಮಂತೇಲಿ ರೊಕ್ಕಿಲ್ಲ, ರೊಕ್ಕಿಸ್ತ್ರದಾರ ಕಸಬಾರ್ಗಿಲೆ ನುಗ್ಗಿಸ್ತೇವೆ ಅಂದಿದ್ರು. ಇವತ್ತು ಆ ಭಗವಂತ ಯಾರನ್ನ ಕಸಬಾರ್ಗಿಲೆ ನುಗ್ಗಿಸ್ಯಾನ ಅವರ ತಿಳ್ಕೊಬೇಕು ಇದನ್ನ. ಅದೇನೇನು ಗರ್ವ ಅಹಂಕಾರ ಇಲ್ಲ, ಆಶೀರ್ವಾದ ಮಾಡೋರು ಹೃದಯದಾಗ ನಾವು ಇದ್ದೇವಪ್ಪ ಅಂದ್ರೆ ನಮಗೆ ಆಶೀರ್ವಾದ ಮಾಡೇ ಮಾಡ್ತಾರೆ. ಅದಕ್ಕೆ ಎಲ್ಲರಿಗೂ ವಿನಂತಿ ಮಾಡ್ಕೋತೇವು, ಯಾರೂ ದಾಂಧಲಿ ಮಾಡಬೇಡ್ರಿ, ಒಂದು ಒಳ್ಳೆತನ ಮಾಡಿ ತೋರ್ಸುನು. ಮುಂದೆ ಹಿಂದೆ ಹೆಂಗೆ ಮಾಡೇವು ಇದಕ್ಕಿಂತ ಹೆಚ್ಚು ಮುಂದೆ ಮಾಡಿ ತೋರ್ಸುನು. ಯಾವತ್ತೂ ನಿಮ್ಮ ಸೇವಕರ ಯಾವತ್ತೂ ನಿಮ್ಮ ಸೇವಕರಾಗಿರ್ತೇವತ್ತು ನಾನು.
ಇವತ್ತಿನ ದಿವಸ ನಡೆದಂಥ ಈ ಬೆಳ್ಳುಬ್ಬಿ ಗ್ರಾಮದ ಪ್ರತಿಷ್ಠಿತವಾದ ಈ ಏನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಸಾರ್ವತ್ರಿಕ ಈ ಚು ನಿರ್ದೇಶಕ ಮಂಡಳಿಯ ಚುನಾವಣೆಯಲ್ಲಿ ಜಯಬೇರಿ, ಪ್ರಚಂಡ ಜಯಬೇರಿ, ಅಂತಿಂತ ಜಯ ಅಲ್ಲ ಇದು, ಪ್ರಚಂಡವಾದ ಜಯಬೇರಿ ಗಳಿಸಲಿಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮ್ಮೆಲ್ಲ ನಿಂತಂತ ಅಭ್ಯರ್ಥಿಗಳಿಗೆ ಆರ್ಥಿಕವಾಗಿ ಆಗಿರ್ಬೋದು, ದೈಹಿಕವಾಗಿ ಆಗಿರ್ಬೋದು, ಮಾನಸಿಕವಾಗಿ ಆಗಿರ್ಬೋದು, ಈ ಥರ ಏನು ನಮಗ ಧೈರ್ಯ ತುಂಬಿ ಹುಮ್ಮಸ್ಸದಿಂದ ನೀವು ಈ ಪೆನಲ್ ಮಾಡ್ರಿ. ನಮ್ಮ ಪೆನಲ್ಗೆ ಒಂದು ಹೆಸರು ಇಟ್ಟಿದ್ದೇವೆ ನಾವು, ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ಅಂತ. ಈ ನಮ್ಮ ಚುನಾವಣೆ ನಡೆದ ನಡೆಯುತ್ತ ಮುಂಚಿತವಾಗಿ ನಾವು ಕೆಲವು ಮಂದಿಗೆ ವಿನಂತಿ ಮಾಡ್ಕೊಂಡೆವು, ಅವಿರೋಧ ಮಾಡಿಕೊಳ್ಳು. ಈಗ ನಾವು ಆಲ್ರೆಡಿ ಎಲ್ಲ ಸಮಾಜ ಬಾಂಧವರಿಗೆ ಒಂದೊಂದು ಕ್ಯಾ ಅಭ್ಯರ್ಥಿಗಳನ್ನು ಹಾಕಿದೆವು. ಅದೇ ಥರನಾಗಿ ಏನು ಕೇಳಿದೆವಪ್ಪ ಅಂದ್ರೆ ನಾವು ಎಲ್ಲರಿಗೂ ಒಂದೊಂದು ಈಗಾಗಲೇ ಕೊಟ್ಟಿದ್ದೆವು. ಇನ್ನೊಂದು ಸಮ ಅವರು ನಾವು ಹೆಚ್ಚದೇವು ಅಹಂ ಇದ್ದು ಸಂಬಂಧ ಮಾಡಿದ್ರು ಹೆಂಗಾಯ್ತ ಗೊತ್ತಾಗಲಿಲ್ಲ ಅದಕ್ಕೆ. ಆ ಕಾರಣಕ್ಕಾಗಿ ಏನಾಯ್ತು, ಈ ಚುನಾವಣೆಗೆ ಸ್ಪರ್ಧೆ ಮಾಡಲೇಬೇಕಂತ ಅನಿವಾರ್ಯತೆ ಬಂದು ಹೋಯ್ತು ನಮಗೆ. ಅದಕ್ಕಾಗಿ ಏನು ಮಾಡಿದೆವು ನಾವು, ಎಲ್ಲ ಸ್ವಾಭಿಮಾನದಿಂದ ಸ್ಪರ್ಧೆ ಮಾಡಿದೆವು. ಆ ಸ್ಪರ್ಧೆ ಮಾಡಿದಕ್ಕಾಗಿ ಇವತ್ತ ಬೆಳ್ಳುಬ್ಬಿ ಗ್ರಾಮ ಆಗಿರ್ಬೋದು, ನಮ್ಮ ಸುತ್ತಮುತ್ತಲಿನ ಜೈನಾಪುರ ಗ್ರಾಮದಿಂದ ನನ್ನ ಎಲ್ಲ ಆತ್ಮೀಯ ಸ್ನೇಹಿತರು ಈ ನಮ್ಮ ಸರ್ವರಿಗೂ ಸಮಬಾಳು ಸಮಪಾಲು ಅನ್ನೋಂಥ ಏನು ಈ ಉದ್ದೇಶ ಸ್ವಾಭಿಮಾನವನ್ನ ಪೆನಲ್ ಕಟ್ಟಿದ್ದೆವು. ಈ ಪೆನಲ್ಗ ಇವತ್ತಿನ ದಿವಸ ಹನ್ನೊಂದು ಕ್ಷೇತ್ರಕ್ಕ ಹನ್ನೊಂದು ಪ್ರಚಂಡ ಬಹುಮತದಿಂದ ಗೆಲುವನ್ನ ಪಡೆದಿದ್ದೆವು. ಅದಕ್ಕೆಲ್ಲ ನಾವು ಗೆಲುವು ಪಡಿಬೇಕಾರ ಈ ನಮ್ಮ ಮುರುಗಪ್ಪ ಹನುಮಂತ ಕಲ್ಯಾಣ ಶೆಟ್ಟಿ ಅವರು ಇದಕ್ಕೆ ನಮಗ ಅವ್ರು ನಮ್ಮ ಜೊತೆ ಇವತ್ತಿನ ದಿವಸ ಈ ನಮಗ ಅವ್ರ ಒಂದು ಆರೋಗ್ಯ ಸರಿ ಇದ್ ಸರಿಯಾಗಿ ಇಲ್ಲದ ಕಾರಣ ಇವು ನಮಗ ಈ ನಮ್ಮ ಜೊತೆ ಬಂದಿದ್ದಿಲ್ಲ. ಆದರೂ ಹಿಂದ ಫೋನಿನಲ್ಲಿ ಸಲಹೆ ಸೂಚನೆ ಕೊಡ್ಕೋತ ಈ ತರ ಮಾಡ್ತಮ್ಮ, ಈ ತರ ಮಾಡ್ರಿ ಅಂತ ಏನು ನಮಗೆ ಹೇಳಿದ್ರು. ಅವ್ರ ನೇತೃತ್ವದಾಗ ಅವ್ರ ಸಹಮಾರಿ ಇನ್ನೊಬ್ರು ನಮ್ಮ ಮುತ್ತಪ್ಪ ಮಳಪ್ಪ ಕಾರಜೋಳ ಕಾಕ ಆಗಿರ್ಬೋದು, ಹನುಮಂತ ಗಾಮ ಮಾಮ ಆಗಿರ್ಬೋದು, ಇನ್ನೊಬ್ರು ನಮ್ಮ ಗ್ರಾಮದ ಹಿರಿಯರಂತ ನಮ್ಮ ಚಂದ್ರಶೇಖರ ಮಾವ ಪತ್ತಾರ ಅವರಾಗಿರ್ಬೋದು, ವಿಠಲ್ ಮಾವ ಸೊನ್ನದಾಗಿರ್ಬೋದು, ಶಿವಾಜಿ ಉಪ್ಪಾರ್ ಆಗಿರ್ಬೋದು, ಹನುಮಂತ ಸೊನ್ನದಾಗಿರ್ಬೋದು, ಮತ್ತ ಹನುಮಂತನ ಸೊನ್ನ ಇದು ಉಪ್ಪಾರ, ನಮ್ಮ ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರಂತ ಸಾಬು ರಾಮಚಂದ್ರಪ್ಪ ಮಾದಾರು ಅವರಿವರೆನ್ನದೇ ಎಲ್ಲ ನನ್ನ ಗದಿಯಪ್ಪನ ಕುಲ್ಕರ್ ಆಗಿರ್ಬೋದು, ಭೂಸಡಿ ಸಿದ್ದುಗೌಡ ಆಗಿರ್ಬೋದು, ಈರಪ್ಪ ಕಾಕ ಇನ್ನೂ ಮಾಡ್ತೀನಿ. ಇನ್ನೊಬ್ರು ಅವ್ರಿಗೆ ಇವತ್ತು ಆರ ಆಯ್ತು ಬಂದಿಲ್ಲ.
ಅದರಂತೆ ಎಲ್ಲ ನನ್ನ ಹಿರಿಯರ ಇವತ್ತೇನ ಬಾಹ್ಯವಾಗಿ ಏನು ಬೆಂಬಲ ಕೊಟ್ಟಿದ್ರು, ಅದಕ್ಕೆ ಇವತ್ತು ಪ್ರಚಂಡ ಬಹುಮತದಿಂದ ಎಲ್ಲರೂ ದಯಮಾಡಿ ಎಲ್ಲರೂ ಹೆಸರು ತಗೊಂಡು ಸಿಟಿಗೇರ್ಬೇಡ್ರಿ. ಅದಕ್ಕೆ ಎಲ್ಲರೂ ಒಗ್ಗಟ್ಟದಿಂದ ಏನೋ ಇವತ್ತು ನಾವೊಂದು ಮಾನ್ಯ ಪ್ರಚಾರ ಮಾಡಾಕ ನಿನ್ನೆ ನನಗ ಆತ್ಮದಾಗ ಬೆಂಕಿ ಹತ್ತಿತ್ತ. ಆ ಆ ಬೆಂಕಿ ಆರಿಸ್ಬೇಕಂತ ಹೇಳಿ ಸತತವಾಗಿ ಇವತ್ತಿನ ಎಂಟು ದಿನ ಆಯ್ತು ಇವತ್ತಿನ ನಾವು ಪ್ರಯತ್ನ ಮಾಡಕತ್ತೀವಿ. ನನ್ನ ಮಗಗೆ ಆರಾಮಿಲ್ಲ ಅಂದ್ರೆ ಇವತ್ತಿನ ತಾರೀಕಿಗೆ ದವಾಖಾನೆ ಹೋಗುವಂತ ಪರಿಸ್ಥಿತಿ ಇವತ್ತಿನ ಗೆಲಿ ಗೆಲುವು ಸಾಧಿಸಲೇಬೇಕು ಅನ್ನುವಂತ ಹಠ ತೊಟ್ಟು ಕೇಸಿಂದ ಇವತ್ತು ನಮ್ಮ ಈ ಪೆನಕ್ಕೆ ಏನೋ ಗೆಲುವು ಕೊಟ್ಟಿದ್ದೀರಿ, ನಿಮಗೆ ನಾನು ಸಾವುತನ ನಾನು ಚಿರಋಣಿಯಾಗಿರ್ತೇನೆ ಅಂತ ಹೇಳಿ ಎಲ್ಲರಲ್ಲಿ ನನ್ನ ಕೈ ಮುಗಿ ಕೇಳ್ಕೊತೇನೆ. ಇನ್ನೊಂದು.
ಓಂ ಶ್ರೀ ಸಿಗಂದೂರು ಚೌಡೇಶ್ವರಿ ಜ್ಯೋತಿಷ್ಯಾಲಯ, ಪಂಡಿತ್ ರಾಘವೇಂದ್ರ ಜೋಶಿ ಇವರಿಂದ ಫೋನಿನ ಮುಖಾಂತರ ಶಾಶ್ವತ ಪರಿಹಾರ.
ಕೇರಳದ ಮಹಾಮಾಂತ್ರಿಕ ತಪೋಶಕ್ತಿಯಿಂದ ಅಷ್ಟಮಂಡಲ ಅಷ್ಟದಿಗ್ಬಂಧನ ಪೂಜಾ ವಿಧಿ ವಿಧಾನಗಳಿಂದ ಕೋಡಂಗಲ್ಲೂರ್ ಭಗವತಿ, ಮಾಡಂಗಲ್ ಭಗವತಿ, ರಕ್ತೇಶ್ವರಿ ದೈವಗಳ ಆರಾಧನೆಯಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರ, ಜಾಗ ಜಮೀನು, ಹಣಕಾಸು, ಕಲ್ಯಾಣ ಭಾಗ್ಯ, ಕೋರ್ಟ್ ಕೇಸ್, ದಾಂಪತ್ಯ ಕಲಹ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಪ್ರೀತಿ ಪ್ರೇಮದಲ್ಲಿ ನಂಬಿ ಮೋಸ, ವಿಚ್ಛೇದನ, ವಿದೇಶ ಪ್ರಯಾಣ, ರಾಜಕೀಯ, ಧನವಶ, ಶತ್ರುನಾಶ, ಕುಟುಂಬದ ಆಗು ಹೋಗುಗಳು, ವಾಮಾಚಾರ, ಮಾಟ ಮಂತ್ರದಂತಹ ಸಮಸ್ಯೆಗಳಿಗೆ ಕೇರಳದ ಕುಟ್ಟಿಚಾತನ್ ವಿಷ್ಣುಮಾಯಾ ದೈವಗಳ ಮಹಾಪೂಜೆಗಳಾದ ದೈವ ಚಿದಂಬರ ಕಟ್ಟು, ಮಹಾರುದ್ರ ಪೂಜಾ ಶಕ್ತಿಯಿಂದ ಶೇಕಡ ನೂರರಷ್ಟು ಪರಿಹಾರ ಶತಸಿದ್ಧ. ಐದರಿಂದ ಹನ್ನೊಂದು ವಯಸ್ಸಿನ ಮಕ್ಕಳಿಗೆ ಉಚಿತ ಭವಿಷ್ಯ ಹಾಗೂ ಬಾಲಗ್ರಹ ಯಂತ್ರವನ್ನ ಕಟ್ಟುತ್ತಾರೆ. ಮಲೇಷಿಯಾ, ಸಿಂಗಾಪುರ್, ದುಬೈ, ಲಂಡನ್ ಹಾಗೂ ದಕ್ಷಿಣ ಕನ್ನಡದಲ್ಲಿ ಪ್ರಸಿದ್ಧಿ ಪಡೆದಿರುವ ಇವರು ಎಲ್ಲಾ ಭಾಷೆಗಳಲ್ಲೂ ನಿಮ್ಮ ಸಂಪೂರ್ಣ ಭವಿಷ್ಯವನ್ನ ನುಡಿಯುತ್ತಾರೆ.
ಫೋನಿನ ಮೂಲಕ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ನೀಡುತ್ತಾರೆ ಪಂಡಿತ್ ರಾಘವೇಂದ್ರ ಜೋಶಿ. ಸಂಪರ್ಕಿಸಿ mobile number double nine zero one two three eight five five zero.